ಕಾಳನಾಯಕನಹಳ್ಳಿಯಲ್ಲಿ ಕೃಷಿ ಕಾರ್ಯಾನುಭವಕ್ಕೆ ಬೀಡುಬಿಟ್ಟ ಜಿಕೆವಿಕೆ ವಿದ್ಯಾರ್ಥಿಗಳು. ಕಾಲೇಜಿನ ವಿದ್ಯಾರ್ಥಿಗಳಿಗೆ ಓದು ಬರಹದ ಜೊತೆಗೆ ಗ್ರಾಮೀಣ ಭಾಗದ ರೈತರು, ಕೃಷಿಕರ ಬದುಕು ಹಾಗೂ ಕೃಷಿಯ ಸ್ವಯಂ ಅನುಭವ ಆಗಬೇಕೆಂಬ ಉದ್ದೇಶದಿಂದ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮ ನಡೆಯಲಿದ್ದು, ಈ ವೇಳೆ ವಿದ್ಯಾರ್ಥಿಗಳಿಗೆ ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ ಎಂದು ಕೃಷಿ ವಿಶ್ವವಿದ್ಯಾಲಯದ ಸಹ ಪ್ರಾಧ್ಯಾಪಕಿ ಡಾಕ್ಟರ್ ಸಿಎಂ ಸವಿತಾ ಅಭಿಪ್ರಾಯಪಟ್ಟರು. ತಾಲೂಕಿನ ಎಚ್ ಕ್ರಾಸ್ ಗ್ರಾಮ ಪಂಚಾಯಿತಿ ಕಾಳನಾಯಕನಹಳ್ಳಿಯ ಜಿಕೆವಿಕೆ ಬಿಎಸ್ಸಿ ಆನರ್ಸ್ ಕೃಷಿ ಮತ್ತು ಕೃಷಿ ನಿರ್ವಹಣಾ ವಿಭಾಗದ ವಿದ್ಯಾರ್ಥಿಗಳು ಭಾಗವಹಿಸಿದ್ದ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಕಾರ್ಯಕ್ರಮದಿಂದ ವಿದ್ಯಾರ್ಥಿಗಳಲ್ಲಿ ಕೃಷಿ ಕ್ಷೇತ್ರದ ಆಳವಾದ ಅರಿವು ಮೂಡಿಸಿ, ಗ್ರಾಮೀಣ ಭಾಗದ ಕೃಷಿ ಮತ್ತು ಕೃಷಿಕರ ಪರಿಸ್ಥಿತಿಗಳನ್ನು ನೇರವಾಗಿ ಅನುಭವಿಸುವ ಮೂಲಕ ಪ್ರಾಯೋಗಿಕ ಜ್ಞಾನವನ್ನು ಹೆಚ್ಚಿಸಲು ನೆರವಾಗುತ್ತದೆ ಎಂದರು. ಈ ಮೂಲಕ ವಿದ್ಯಾರ್ಥಿಗಳು ಉದ್ಯೋಗ ಹುಡುಕುವ ಬದಲಿಗೆ ಉದ್ಯೋಗ ನೀಡುವವರಾಗುವಂತೆ ಬದಲಾಗುವ ಶಕ್ತಿ, ಜ್ಞಾನ, ಅನುಭವವನ್ನು ಈ ಕಾರ್ಯಕ್ರಮವು ಅವರಿಗೆ ನೀಡಲಿದೆ ಎನ್ನುವ ಆಶಾಭಾವನೆ ವ್ಯಕ್ತಪಡಿಸಿದರು. ಗ್ರಾಮೀಣ ಕಾರ್ಯಾನುಭವ ಕಾರ್ಯಕ್ರಮದಡಿ ವಿದ್ಯಾರ್ಥಿಗಳು ರಾತ್ರಿ ಹಗಲು ಇಲ್ಲೇ ಉಳಿದುಕೊಳ್ಳಲಿದ್ದು, ನಿಮ್ಮ ಮಕ್ಕಳಂತೆ ಅವರನ್ನು ಕಾಣಿ, ಎಲ್ಲ ರೀತಿಯ ಸಹಕಾರ ನೀಡಿ ಎಂದು ಗ್ರಾಮಸ್ಥರಲ್ಲಿ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಉಳುವ ಯೋಗಿಯ ನೋಡಲ್ಲಿ, ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮ.
ಊರಿಗೆ ಹೋಗಿ ಈ ತರ ಕ್ಯಾಂಪು ಪರಿಶಿಕ್ಷಣಾರ್ಥಿಗಳಾಗಿ ಹೋಗ್ಬೇಕಾಗಿ ಬರುತ್ತೆ. ಅವರು ಮುಂದೆ ಮುಂದೆ ಈಗ ಬಿ ಬಿ ಎಸ್ ಸಿ ಯಾವ್ದಾದ್ರು ಅಗ್ರಿಕಲ್ಚರ್ ಪೀಪಲ್ ಕಮ್ಯುನಿಟಿ ಜೊತೆ ಯಾರು ವರ್ಕ್ ಕೆಲಸ ಮಾಡ್ತಾರೋ ಅವರೆಲ್ಲರೂ ಇದು ಅಗತ್ಯ. ಆ, ಒಂದ್ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಹಾಗೆ ರಮೇಶ್ ಅಣ್ಣ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದಾರೆ. ಬಟ್ ಕೆಲವೊಂದು ನಮ್ಗೆ ಗೊತ್ತಿಲ್ಲ, ಇಂಗು ಗುಂಡಿ ಅಂತ.
ಒಂದು ಎರಡರಿಂದ ಎರಡು ಮೀಟರ್ಗೆ ನಾವು ಈಗ ಅದನ್ನ ಬೆಳಿತೀವಿ. ನೀವು ಬಂದು ಅಲ್ಲಿ ನೋಡ್ಬಿಟ್ಟು ನಿಮ್ಗೆ ಯಾವ ರಾಗಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೋಡಿ ನೀವು ಅದನ್ನ.
ಜನ ಬಂದಿದ್ದೀರಾ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನ್, ನಮ್ಗೆ ಏನ್ ಪ್ರಯೋಜನ ಇಲ್ಲ ಅನ್ಕೊಂಡು ಕೆಲವರು ಇರ್ತಾರೆ. ಅರ್ಧ ಎಕರೆ ಇರ್ಲಿ, ಅವರು ಒಂದು ಸಾಯಿಲ್ ಟೆಸ್ಟ್ ಮಾಡಿಸೋದಾಗ್ಲಿ ಉಚಿತವಾಗಿ ಮಾಡ್ಕೊಡ್ತಾರೆ. ಇವತ್ತು ಒಂದು ಸಾಯಿಲ್ ಟೆಸ್ಟ್ ಹೋಗ್ಬೇಕಾದ್ರೆ ನಾವು ಸಾಯಿಲ್ ಹೆಂಗ್ ತೆಗಿಬೇಕು ಅನ್ನೋದೇ ಗೊತ್ತಿಲ್ಲ. ಅಂದ್ರೆ ಮಣ್ಣು ಅಂತ ಹೇಳ್ತಿದ್ದಾರೆ. ನಾವು ಬೇಕಾದ್ರೆ ಅವರು ಸೀನಿಯರ್ ಆಫೀಸರ್ಸ್ ಹತ್ರ ಮಾತಾಡಿ ಇನ್ನೂ ಒಂದ್ ಇಪ್ಪತ್ತು ಎಕ್ಸ್ಟೆಂಡ್ ಮಾಡ್ಸೋಣ. ದಯವಿಟ್ಟು ನಮ್ಮೂರಲ್ಲಿ ಎಲ್ಲರೂ ಹೆಚ್ಚಿನ ಮಣ್ಣು ಪರೀಕ್ಷೆ ಮಾಡಿಸಿ, ಏನ್ ಅವಶ್ಯಕತೆ ಇದೆ ಕೊಡ್ಬೇಕು. ಸುಮ್ಮನೆ ಏನೋ ಡಿ ಐ ಪಿ ಒಂದೂವರೆ ಸಾವಿರ ರೂಪಾಯಿ ಒಂದ್ ಮೂಟೆ ತಂದು ಹಾಕೋದಲ್ಲ. ಕೆಲವು ಭೂಮಿಗಳಿಗೆ ಫಾಸ್ಫರಸ್ ಬೇಕಿರಲ್ಲ, ನೈಟ್ರೋಜನ್ ಬೇಕಿರಲ್ಲ, ಪೊಟ್ಯಾಶ್ ಬೇಕಿರಲ್ಲ.
ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಜೈ ಜವಾನ್.
ಜೈ ಕಿಸಾನ್.